ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನ ತಿರುಗಿ ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ಮೋಸ ಹೋದವರಾಗಿರಬಾರದು. ದೇವರ ಮಕ್ಕಳು ಯಾವುದೇ ಕಾರಣಕ್ಕೂ ಸೈತಾನನ ತಂತ್ರಗಳಿಗೆ ಒಳಪಟ್ಟು ಮೋಸಕ್ಕೆ ಒಳಗಾಗುವಂಥವರಾಗಿರಬಾರದು ಪ್ರಿಯ. ಅದಕ್ಕಾಗಿ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸುವವರಾಗಿರಬೇಕು. ಯಾವುದೇ ಮೋಸದ ತಂತ್ರದ ಕ್ಷೇತ್ರಗಳು ನಮ್ಮನ್ನ ಆಳುವುದಾದರೆ ನಾವು ಭಯಂಕರವಾಗಿ ದೇವರಿಗೆ ದೂರವಾದವರು ಮಾತ್ರವಲ್ಲ, ನರಕಕ್ಕೆ ಹೋಗ್ತೇವೆ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು ಪ್ರಿಯ. ಅದಕ್ಕಾಗಿ ನಮ್ಮಲ್ಲಿ ಮೋಸಗೊಳಿಸುವಂಥ ಕ್ಷೇತ್ರಗಳನ್ನು ಈ ದಿವಸಗಳಲ್ಲಿ ನಾವು ಅಭ್ಯಾಸ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ದುರ್ಬೋಧನೆ, ಅದು ಭಯಂಕರವಾಗಿರುವಂಥ ಒಂದು ವಿಷಯ. ಎಷ್ಟೋ ದೇವರ ಮಕ್ಕಳು ಈ ದಿವಸ ಹಗುರವಾದಂಥ, ಸಾಮಾನ್ಯವಾದಂಥ, ತಿಳಿಯಾದಂಥ ಬೋಧನೆಗಳನ್ನು ಮಾಡಿ ಶಿಷ್ಯತ್ವದ ಮಾರ್ಗವನ್ನು ಅರಿಯದೆ ಅವರು ಹಗುರವಾದ ರೀತಿಯಲ್ಲಿ ಕ್ರಿಸ್ತಿಯ ಜೀವಿತವನ್ನು ಸಾಗಿಸುವುದನ್ನು ನಾವು ನೋಡ್ಕೊಳ್ತೇವೆ. ಕಾರಣ ಏನು? ಕಾರಣ ಇಷ್ಟೇ ನನ್ನ ಪ್ರಿಯರೇ, ದುರ್ಬೋಧನೆ, ಸುಳ್ಳು ಬೋಧಕರು. ಪ್ರಿಯರೇ, ಅದಕ್ಕಾಗಿ ಶಿಷ್ಯತ್ವ ಎಲ್ಲಿ ಇಲ್ಲವೋ ಅಲ್ಲಿ ದುರ್ಬೋಧನೆ ಇದೆ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು ನನ್ನ ಪ್ರಿಯ. ನಾವು ಮತ್ತಾಯನ ಬರೆದ ಸುವಾರ್ತೆ 24ನೇ ಅಧ್ಯಾಯದ 24ನೇ ವಚನದಲ್ಲಿ ನಾವು ನೋಡುವಾಗ ಅಲ್ಲಿ ನೇರವಾಗಿ ಯೇಸು ಹೇಳಿದರು, ಸುಳ್ಳು ಕ್ರಿಸ್ತರು ಸುಳ್ಳು ಪ್ರವಾದಿಗಳು ಎದ್ದು ಸಾಧ್ಯವಾದರೆ ದೇವರು ಆದುಕೊಂಡವರನ್ನ ಸಹ ಮೋಸಗೊಳಿಸುವುದಕ್ಕೋಸ್ಕರ ದೊಡ್ಡ ದೊಡ್ಡ ಸೂಚಕ ಕಾರ್ಯಗಳನ್ನು, ಅದ್ಭುತ ಕಾರ್ಯಗಳನ್ನು ಮಾಡಿ ತೋರಿಸ್ತಾರೆ. ನೋಡ್ರಿ, ಅದ್ಭುತ ಕಾರ್ಯಗಳು, ಮಹತ್ ಕಾರ್ಯಗಳನ್ನು ಮಾಡುತ್ತಾ ಈ ಜನರನ್ನ ಶಿಷ್ಯತ್ವದ ಅಂದ್ರೆ ದೇವರ ವಾಕ್ಯದ ಆಧೀನತೆಗೆ ಇಲ್ಲದಂತ ಒಂದು ವ್ಯಕ್ತಿತ್ವಗಳನ್ನ ನಡೆಸುವುದನ್ನ ನಾವು ನೋಡಿಕೊಳ್ತೇವೆ. ಅದಕ್ಕಾಗಿ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು ನನ್ನ ಪ್ರಿಯರೇ. ಈ ಕೊನೆ ದಿವಸದಲ್ಲಿ ನಾವಿರುವಾಗ ಬಹಳಷ್ಟು ದುರ್ಬೋಧನೆ ಹೆಚ್ಚಾಗ್ತದೆ, ಬಹಳಷ್ಟು ವಂಚನೆಯ ದೆವ್ವಗಳ ಒಂದು ಬೋಧನೆಗಳು ಹೆಚ್ಚಾಗ್ತವೆ. ಅದನ್ನ 1 ತಿಮೋತಿ 4ನೇ ಅಧ್ಯಾಯದಲ್ಲಿ 1ನೇ ವಚನದಲ್ಲಿ ನೇರವಾಗಿ, ಆದರೂ ಮುಂದಿನ ದಿನಗಳಲ್ಲಿ ಕೆಲವರು ವಂಚಿಸುವ ಆತ್ಮಗಳ ನುಡಿಗಳಿಗೂ ದೆವ್ವಗಳ ಬೋಧನೆಗಳಿಗೂ ಲಕ್ಷ್ಯ ಕೊಟ್ಟು ಕ್ರಿಸ್ತ ನಂಬಿಕೆಯಿಂದ ಭ್ರಷ್ಟರಾಗ್ತಾರೆ. ಪ್ರಿಯರ್ ನೋಡ್ರಿ, ಇಲ್ಲಿ ದೆವ್ವಗಳ ಬೋಧನೆ ಅದು ಎಂಥ ಬೋಧನೆ ನನ್ನ ಪ್ರಿಯರೇ? ಹಗುರವಾದ ಕ್ರಿಸ್ತಿಯ ಜೀವಿತ, ಶಿಲುಬೆಯ ವಿಷಯದಲ್ಲಿ ಏನೂ ಇಲ್ಲ, ಶಿಲುಬೆಯನ್ನು ಹೊರುವುದಕ್ಕೆ ಯಾವುದೇ ಒಂದು ಮಾರ್ಗ ಇಲ್ಲದಂಥ ಒಂದು ಜೀವಿತ ಇದು ಭಯಂಕರವಾಗಿರುವಂಥದ್ದು. ಪ್ರಿಯ ನನ್ನ ದೇವಜನರೇ, ಯಾರು ಆತ್ಮಿಕ ಜೀವಿತವನ್ನು ಹಗುರು ಭಾವನೆಯನ್ನ ತೆಗೆದುಕೊಂಡಿದ್ದಾರೋ ಅವರು ಮೋಸಕ್ಕೆ ಒಳಗಾಗಿರ್ತಾರೆ ಎಂಬುದಾಗಿ ನೇರವಾಗಿ ಬರೆಯುವುದನ್ನು ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಅದಕ್ಕಾಗಿ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ಈ ತಿಮೋತಿಗೆ ತಿರುಗಿ ಮತ್ತೊಂದು ಎಚ್ಚರಿಕೆಯನ್ನು ನಾವು ಕೊಡುವುದನ್ನು ನಾವು ನೋಡ್ಕೊಳ್ತೇವೆ. ಅಲ್ಲಿ 2 ತಿಮೋತಿ 3ನೇ ಅಧ್ಯಾಯದ 1ನೇ ವಚನದಿಂದ 5 ವಚನಗಳವರೆಗೆ ಅಲ್ಲಿ ಬಹಳಷ್ಟು ಕಠಿಣವಾಗಿ, ಅಂದರೆ ಭಕ್ತಿಯ ವೇಷವಿದ್ದು ಅಲ್ಲಿ ಭೋಗಗಳನ್ನು ಪ್ರೀತಿಸುವವರು ಭಕ್ತಿಯ ವೇಷವಿದ್ದು ಅದರ ಬಲವನ್ನ ಬೇಡ ಅನ್ನುವಂಥವರಾಗಿರ್ತಾರೆ. ಕೊನೆಯ ದಿವಸದಲ್ಲಿ ಇಂಥ ಮಹಾ ಭಯಂಕರವಾದಂಥ ಸ್ಥಿತಿಗತಿಗಳು ಇಲ್ಲಿ ಬರ್ತವೆ ಎಂಬುದಾಗಿ ನಾವು ನೋಡ್ಕೋತೇವೆ. ಈ ಕೊನೆ ದಿವಸಗಳಲ್ಲಿ ದೇವರ ವಾಕ್ಯಕ್ಕೆ ಅಧೀನತೆ ಬಹಳಷ್ಟು ಕಡಿಮೆ, ದುರ್ಬೋಧನೆ ಹೆಚ್ಚು ಮತ್ತು ಆ ಚಿಕ್ಕ ಬಾಲಕರಂತೆ ಇರುವಂಥ ಕ್ರೈಸ್ತರನ್ನು ನಾವು ನೋಡ್ಕೊಳ್ಳೋ. ಕ್ರೈಸ್ತರು ಕೇವಲ ಹಾಡುಗಳನ್ನು ಹಾಡುವಂಥದ್ದು ಅಥವಾ ಚರ್ಚಿಗೆ ಹೋಗುವಂಥದ್ದು, ಪ್ರಾರ್ಥನೆ ಮಾಡು, ಇವುಗಳು ಮಾತ್ರ. ದಿನಾಲು ಶಿಲುಬೆಯನ್ನು ಹೊರುವಂಥ ಒಂದು ಮಾರ್ಗ, ಶಿಷ್ಯತ್ವದ ಮಾರ್ಗ ಅವರಿಗೆ ತಿಳಿಯದೆ ಅವರು ಬಹಳಷ್ಟು ಗಾಂಭೀರ್ಯವಾಗಿ ಕೆಲವು ಆಚರಣೆಗಳನ್ನು, ಧರ್ಮಾಚರಣೆಗಳನ್ನು ಮಾಡುವುದನ್ನು ನಾವು ನೋಡ್ಕೋತೇವೆ. ಅದನ್ನು ನೀವು ಎಫೆಸದವರು ಬರೆದ ಪತ್ರಿಕೆಯಲ್ಲಿ 4ನೇ ಅಧ್ಯಾಯದಲ್ಲಿ ಅದನ್ನು ವಿವರಣೆ ಮಾಡಿರುವುದನ್ನು ನಾವು ನೋಡ್ಕೋತೇವೆ. 4ನೇ ಅಧ್ಯಾಯದ 14ನೇ ವಚನವನ್ನು ನೋಡುವಾಗ, ನಾವು ಇನ್ನು ಮೇಲೆ ಕೂಸುಗಳಾಗಿ ಆಗಿರಬಾರದು, ದುರ್ಜನರ ವಂಚನೆಗೂ ದುರ್ಬೋಧಕರ ಕುಯುಕ್ತಿಗೂ ಒಳಬಿದ್ದು ನಾನಾ ಉಪದೇಶಗಳಿಂದ ಕಂಗೆಟ್ಟು ಗಾಳಿಯಿಂದ ಅತ್ತ ಇತ್ತ ನೂಕಿಸಿಕೊಂಡು ಹೋಗುವವರ ಹಾಗಿರಬಾರದು. ಪ್ರಿಯರೇ ನೋಡ್ರಿ, ಎಷ್ಟೋ ದೇವ್ರ ಮಕ್ಕಳು ಅವರು ಕೇವಲ ಕೂಸುಗಳಂತಿದ್ದು ಅವರು ತಮ್ಮ ಜೀವಿತವನ್ನ ದುರ್ಬೋಧನೆಗೆ ಒಳಪಡಿಸಿ ನಷ್ಟಕ್ಕೆ ಒಳಗಾಗ್ತಾರೆ, ಸತ್ಯ ಭ್ರಷ್ಟರಾಗ್ತಾರೆ ಎಂಬುದಾಗಿ ಬರೆಯಲ್ಪಟ್ಟಿದೆ 2 ಥೆಸಲೋನಿಕ 2ನೇ ಅಧ್ಯಾಯದ 10ನೇ ವಚನದಲ್ಲಿ. ಪ್ರಿಯರೇ, ಈ ಕಾರಣ ವಿಶ್ವಾಸಿ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ನನ್ನ ಪ್ರಿಯರೇ, ಯಾವ ಕ್ಷೇತ್ರಗಳಲ್ಲಿ ನಮ್ಮನ್ನ ಸೈತಾನನು ವಂಚಿಸುವವನಾಗಿದ್ದಾನೆ, ನಮ್ಮನ್ನ ತಪ್ಪಾದಂಥ ಬೋಧನೆಗಳಿಂದ ನಮ್ಮನ್ನ ನಷ್ಟಕ್ಕೆ ಗುರಿ ಮಾಡ್ತಾ ಇದ್ದಾನೆ ಎಂಬುದನ್ನು ತಿಳುವಳಿಕೆಯಿಂದ ತುಂಬಲ್ಪಟ್ಟವರಾಗಿ ನಾವು ಯಾವಾಗಲೂ ಜೈವೀರರಾಗಿ ನಮ್ಮ ಜೀವಿತವನ್ನ ಸತ್ಯದ ಕಡೆಗೆ ನಡೆಸುವುದಕ್ಕಾಗಿ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.